ಬಳ್ಳಾರಿ ಜೈಲಿನಲ್ಲಿ ಚಿಕನ್ ಊಟ ಸವಿದಿದ್ದಾರೆ ನಟ ದರ್ಶನ್. ಜೈಲಿನ ಮೆನು ಪ್ರಕಾರ ಇವತ್ತು ಮಧ್ಯಾಹ್ನ ಚಿಕನ್ ಚಪಾತಿ ಊಟ ಮಾಡಿದ್ದಾರೆ. ನೋಡಿ, ದರ್ಶನ್ ಇವತ್ತಿನ ಊಟ ಚಿಕನ್ನು ನಾನ್ ವೆಜ್ ತಿಂದಿದ್ದಾರೆ ಇವತ್ತು. ಯಾಕಂದರೆ ಅಲ್ಲಿ ವಾರಕ್ಕೊಂದ್ಸಲಿ ಕೊಡುವಂಥದ್ದು, ಯಾಕಂದರೆ ಡೈಲಿ ನಾರ್ಮಲ್ ಆಗಿರುತ್ತೆ ಅವ್ರಿಗೆ ಊಟ. ಆದರೆ ಇವತ್ತು ಸ್ಪೆಷಲ್ ಚಿಕನ್ ಚಪಾತಿ ಅನ್ನ ಸಾರು ಮಜ್ಜಿಗೆ ನೀಡಿದ್ದಾರೆ ಜೈಲು ಸಿಬ್ಬಂದಿ. 200 ಗ್ರಾಂ ಚಿಕನ್ ಸೇವಿಸಿದ್ದಾರೆ ನಟ ದರ್ಶನ್. ಬರೀ 200 ಗ್ರಾಮು ಅಷ್ಟೇ ಕೊಡೋಕ್ಕಾಗೋದು. ಬೆಳಗ್ಗೆ 355 ಗ್ರಾಮ್ ಉಪ್ಪಿಟ್ಟು ತಿಂದು ಕಾಫಿ ಕುಡಿದಿದ್ರು ಡಿ ಬಾಸ್. ನಿನ್ನೆ ತಾಯಿ ಬಂದು ಹೋದ್ಮೇಲೆ ಫುಲ್ ಖುಷಿಯಾಗಿದ್ದಾರೆ ದಾಸ. ನಿನ್ನೆ ಅಪ್ಕೊಂಡು ಬಹಳ ಭಾವುಕರಾಗಿದ್ರು, ಕಣ್ಣೀರು ಹಾಕಿದ್ರು ತಮ್ಮ ತಾಯಿಯವ್ರನ್ನ ನೋಡಿ ಆ ಸಂದರ್ಭದಲ್ಲಿ ಪ್ರಿಸ್ನರ್ ರೂಮ್ನಲ್ಲಿ. ಮೀನಾ ಅವರು ಕೂಡ ಅಷ್ಟೇ, ಅವ್ರ ತಾಯಿಯವರು ಭಾಳ ಸೊರಗಿದೆಯಪ್ಪ ನೀನು ಅಂತೇಳಿ ಭಾಳ ಬೇಸರ ವ್ಯಕ್ತಪಡಿಸಿದ್ರು. ಬಟ್ ಭಾಳ ಖುಷಿಯಿಂದಿದ್ದಾರೆ ಅವ್ರ ತಾಯಿ ಬಂದು ಹೋದ್ಮೇಲೆ ದರ್ಶನ್ ಅವರು. ಚಿಕನ್ ಕೊಟ್ಟಿದ್ದಾರೆ 200 ಗ್ರಾಮು. ನೋಡಿ, ದರ್ಶನ್ ಅವರು ಮನೇಲಿದ್ದಾಗ ಅಥವಾ ಶೂಟಿಂಗ್ನಲ್ಲಿದ್ದಾಗ ಏನೆಲ್ಲ ತಿಂತಾ ಇದ್ರು ಅಂಥೇಳಿ ಲೆಕ್ಕನೇ ಇರಲಿಲ್ಲ, ವೆರೈಟಿ ವೆರೈಟಿ ತಿಂತಾ ಇದ್ರು. ಆದರೆ ಈಗ ಬಳ್ಳಾರಿಯ ಕಾರಾಗೃಹದಲ್ಲಿ ಆ ಮೆನು ಪ್ರಕಾರ ಏನು ಸಿಗುತ್ತೋ ಅದನ್ನೇ ತಿನ್ನಬೇಕಾದಂಥ ಪರಿಸ್ಥಿತಿ ಇದೆ. ಇದು ಅವರ ಅಭಿಮಾನಿಗಳಿಗೆ ಒಂದು ರೀತಿ ಕರಳು ಚುರ್ರನ್ನು ಮಾಡ್ತಾ ಇದೆ. ನೋಡಿ, ಉಪ್ಪಿಟ್ಟು ಬೆಳಗ್ಗೆ 355 ಗ್ರಾಮು ಉಪ್ಪಿಟ್ಟು ತಿಂದು ಕಾಫಿ ಕುಡಿದವರು. ಆರಂಭದಲ್ಲಿ ಅವ್ರಿಗೆ ಊಟ ಸೇರ್ತಾ ಇರಲಿಲ್ಲ, ನಿರಾಕರಿಸ್ತಾ ಇದ್ರು, ಒಗ್ಗಿಕೊಳ್ಳೋಕಾಗ್ತಾ ಇರಲಿಲ್ಲ. ಈಗ ಒಗ್ಗಿಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ, ಮನೆ ಊಟಕ್ಕೆ ಅವಕಾಶ ಇಲ್ಲ. ಹಾಗಾಗಿನೇ ಈಗ ಇದನ್ನೂ ತಿಂದೇ ಇದ್ರೆ ಸೊರಿಗೆ ಹೋಗ್ತೇನೆ ಅನ್ನುವಂಥ ಒಂದು ಆತಂಕ ಕೂಡ ಅವರಲ್ಲಿದೆ. ಯಾಕಂದರೆ ಆಲ್ರೆಡಿ 10ರಿಂದ 15 kg ತೂಕ ಇಳಿದು ಬಿಟ್ಟಿದ್ದಾರೆ ಅವರು. ಬೆಂಗಳೂರಲ್ಲಿದ್ದಾಗಲೇ, ಪರಪ್ಪನ ಅಗ್ರಹಾರದಲ್ಲಿದ್ದಾಗೆ 10 kg ಇಳಿದು ಬಿಟ್ಟಿದ್ರು, ಈಗ 15 kg ಇಳಿದಿದ್ದಾರೆ. ಹಾಗಾಗಿ ಈ ಹಿಂದೆ ಅವರು ಜೈಲಿಗೆ ಹೋಗೋಕ್ಕಿಂತ ಮುಂಚೆ ನಾರ್ಮಲ್ ಆಗಿದ್ದಾಗ ವರ್ಕೌಟ್ ಮಾಡ್ತಾ ಇದ್ರು, ಬೆವರು ಹರಿಸ್ತಾ ಇದ್ರು. ಅದಾದಮೇಲೆ ಕಲಾಸಿಪಾಳ್ಯ ಚಾಕ್ನ ಆಗಿರ್ಬೋದು, ಜೊತೆಗೆ ಬಿರಿಯಾನಿಗಳು, ನಾನು ಸಿಕ್ಕಾಪಟ್ಟೆ ಪ್ರಿಯರವರು ತಿಂತಾ ಇದ್ರು. ಆದರೆ ಈಗ ಅಲ್ಲೆಷ್ಟು ಕೊಡ್ತಾರೋ ಸೀಮಿತವಾಗಿ ಅಷ್ಟನ್ನೇ ತಿನ್ನಬೇಕಾದಂತಹ ಒಂದು ಪರಿಸ್ಥಿತಿ ದಾಸನಿಗೆ ಬಂದಿದೆ. ಈಗ ಅಲ್ಲೂ ಕೂಡ ನೋಡಿ, ವಾರಕ್ಕೊಂದ್ಸಲ ಚಿಕನ್ ಕೊಡ್ತಾರೆ, ಅದು ಇಷ್ಟೇ ಪೀಸ್ ಅಂತಿರುತ್ತೆ, ಅಂತ ಅದು ಕೂಡ ಇಷ್ಟು ಗ್ರಾಮ್ ಅಂತ ಇರುತ್ತೆ. ಹಾಗಾಗಿನೇ ಇವೆಲ್ಲವೂ ಯಾಕಂತ ಹೇಳಿದ್ರೆ, ದರ್ಶನ್ ಅವ್ರಿಗೆ ಆರಂಭದಲ್ಲಿ ಪರಪ್ಪನ ಅಗ್ರಹಾರದಲ್ಲಿದ್ದಾಗ ಜೈಲಿನ ಊಟ ತಿಂದು ಅಜೀರ್ಣ ಸಮಸ್ಯೆ, ಬೇದಿ ಸಮಸ್ಯೆ ಕಾಣಿಸಿಕೊಂಡಿತ್ತು. ಆದರೆ ಈಗ 3 ತಿಂಗಳ ಮೇಲಾಯಿತು, ಅವರೇ ಈಗ ಅಡ್ಜಸ್ಟ್ ಆಗಿದ್ದಾರೆ ಜೈಲಿಗೆ.
ಜೈಲಲ್ಲೇನು ಆ ಮೆನು ಇರುತ್ತೋ ಅದರ ಪ್ರಕಾರವಾಗಿ ಅವ್ರಿಗೆ ಊಟವನ್ನು ಕೊಟ್ಟಿದ್ದಾರೆ. ಊಟದ ವಿಚಾರದಲ್ಲಿ ಕಿರಿಕ್ ಮಾಡ್ತಾ ಇಲ್ಲ ದರ್ಶನ್. ಇನ್ನು ಬೇರೆ ಬೇರೆ ಸಣ್ಣ ಪುಟ್ಟ ಕೇಳ್ತಾ ಇದ್ದಾರೆ, ಅದು ಬೇಕು ಇದು ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಅಲ್ಲಿ ಏನು ಸಿಗುತ್ತೋ, ಪುಳಿಯೋಗರೆ ಕೊಟ್ಟರೆ ಪುಳಿಯೋಗರೆ, ಚಿತ್ರಾನ್ನ ಚಿತ್ರಾನ್ನ, ರೈಸ್ ಬಾತು, ಜೊತೆಗೆ ಉಪ್ಪಿಟ್ಟು, ನಾರ್ಮಲ್ ಈಗ ದಾಸ ಸಾಮಾನ್ಯ ಖೈದಿಯಾಗಿದ್ದಾರೆ.